ಗಣ್ಯರು ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಿಕೊಂಡಿದ್ದಾರೆ. ಮತ್ತೊಮ್ಮೆ ಕ್ರೀಡಾ ಜ್ಯೋತಿಯನ್ನು ತಂದಂತಹ ರೂಪಾ ಮತ್ತು ಅವರ ತಂಡದವರಿಗೆ ಅಭಿನಂದನೆ ಹೇಳ್ತಾ, ಅವರಿಗೆ ಬುಲೆಟ್ ನಲ್ಲಿ ಜೊತೆಯಾದವರು ಪವನ್ ಹಾಗೂ ನಂದೀಪ್. ಇವರು ಕೂಡ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸುವಂತಹ ಕ್ರೀಡಾಪಟುಗಳಾಗಿರ್ತಾರೆ. ಇವರು ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾರೆ. ಜೊತೆಗೆ ಹನುಮಂತೇಗೌಡರಿಗೂ ಕೂಡ ವಿಶೇಷ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸುತ್ತಾ, ಆತ್ಮೀಯರೇ, ಇದೀಗ ಈ ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಯಶಸ್ಸಿಗೆ ಸಹಕರಿಸ್ತಾ ಇರುವಂತಹ ಹಾಸನ ವಿಧಾನಸಭಾ ಕ್ಷೇತ್ರ
ಆಡ್ತೀನಿ ಸಹ. ನನಗಂತೂ ಎಲ್ಲ ಸ್ಪೋರ್ಟ್ಸು ಆಡ್ತೀನಿ, ಬಟ್ ಯಾವ್ದಾದ್ರು ಒಲಿಂಪಿಕ್ವರೆಗೂ ಹೋಗಿಲ್ಲ. ತುಂಬಾನೇ ಇಷ್ಟ. ಎನಿ ಸ್ಪೋರ್ಟ್ಸ್, ಎನಿ ಸ್ಪೋರ್ಟ್ಸ್, ಯಾವುದೇ ಆಟ ಇರಲಿ, ತುಂಬಾನೇ ಕ್ರೇಜ್, ತುಂಬಾನೇ ಇಷ್ಟ ಆಗುತ್ತೆ. ಹಾಗಾಗಿ ಇದಕ್ಕೆ ವಯಸ್ಸಿನ ಅಂತ ಭೇದ.
ನಾಯಕರು ವೇದಿಕೆಯಲ್ಲಿದ್ದಾರೆ. ಅವರು ಕೂಡ ಪ್ರೀತಿಯ ಸ್ವಾಗತವನ್ನು ನಾವು ಬಯಸ್ತೇವೆ. ಬಂಧುಗಳೇ, ನಮ್ಮದು ಅನೇಕ ಬೆಳೆಗಳಿಗೂ ಕೂಡ ಹೆಸರುವಾಸಿಯಾದ ಜಿಲ್ಲೆ. ಅದರಲ್ಲಿ ತೆಂಗು ಬೆಳೆಯೂ ಕೂಡ ಒಂದು. ಹೊಂಬಾಳೆಯನ್ನ ಬಿಡಿಸೋದ್ರ ಮೂಲಕವೂ ಕಾರ್ಯಕ್ರಮಕ್ಕೆ ಚಾಲನೆ ದೊರೀತಾ ಇದೆ. ಜ್ಯೋತಿಯನ್ನ ಬೆಳಗಿಸಿ ಹೊಂಬಾಳೆಯನ್ನ ಬಿಡಿಸೋದ್ರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿರುವಂತಹ ಜಿಲ್ಲಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸರ್ಕಾರಿ ನೌಕರರ ಸಂಘ ಹಾಸನ ಜಿಲ್ಲಾ ಶಾಖೆಯ ಪರವಾಗಿ ಈ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಡಾಕ್ಟರ್ CN ಬಾಲಕೃಷ್ಣರವರಿಗೆ ಅತ್ಯಂತ ಆತ್ಮೀಯವಾಗಿ ನಾವು ಸ್ವಾಗತವನ್ನು ಕೋರೋಣ. ನಿಮ್ಮೆಲ್ಲರ ಕಡೆಯಿಂದ ಚಪ್ಪಾಳೆ ಕೇಳಿ ಬರಲಿ. ಆತ್ಮೀಯ ಸ್ವಾಗತ.
ಕಾಲೇಜ್ ಡೇಸ್ಗೆ ಬಂದ್ಬಿಟ್ಟಿದ್ದೀವಿ ಅನಿಸುತ್ತಲ್ಲ. ಆ ಕಾಲೇಜ್ ಡೇಸಲ್ಲಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ವಿ, ಸ್ಪೋರ್ಟ್ಸು, ಎಂಟರ್ಟೈನ್ಮೆಂಟ್, ಸುತ್ತೋದು. ಅದೇ ಥರ ಇನ್ನು 2 ದಿನ, 2 ದಿನ ಅಂದ್ಕೊಳ್ಳಿ, ನೀವೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್. ಇಲ್ಲೆಲ್ಲ nice time with all your team, ನಿಮ್ಮ ಎಲ್ಲ ಕಲೀಗ್ಸ್, ನಿಮ್ಮೆಲ್ಲರ ಆಫೀಸರ್ಸ್ ಜೊತೆಲಿ. ಇವತ್ತು ಸೀನಿಯರ್ ಜೂನಿಯರ್ ಅಂತ ಯಾರೂ ಇಲ್ಲ. ಇವತ್ತು ನಿಮ್ಮ ಸೀನಿಯರ್ ಆಫೀಸರು ಸಹ ಇವತ್ತು ನಿಮ್ಮ ಕಾಂಪಿಟೇಟರ್. ಅವರನ್ನ ನೀವು ಸೋಲು
ಇಲ್ಲಿಗೆ ಬರ್ತೀನಿ ಅಂತ. ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಅವರೊಂದಿಗೆ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀಯುತ ಸ್ವರೂಪ್ ಪ್ರಕಾಶ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಶ್ರೀಯುತ ಬಾಗೂರು ಕೃಷ್ಣೇಗೌಡರು, ನೌಕರರ ಸಂಘದ ಅಧ್ಯಕ್ಷರು ವೇದಿಕೆಯಲ್ಲಿದ್ದಾರೆ.
ಮತ್ತು ಈ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂತಹ ಮತ್ತು ಇಷ್ಟು ಚೆನ್ನಾಗಿ ಒಂದು ಸಂಘಟನೆಯನ್ನ ಮಾಡಿರ್ತಕ್ಕಂತಹ ಎಲ್ಲ ಪದಾಧಿಕಾರಿಗಳಿಗೆ, ಜಿಲ್ಲಾ ಸರ್ಕಾರಿ ನೌಕರರ ಪದಾಧಿಕಾರಿಗಳಾದ ಕೃಷ್ಣೇಗೌಡರು, ಆನಂದ್ ಮೂರ್ತಿ, ಲಕ್ಷ್ಮೀಕಾಂತ್, ಹೇಮಂತ್, ರಾಜು, ಶ್ರೀನಿವಾಸ್, ಶಿವಸ್ವಾಮಿ, ರಘು, ತಮ್ಮಣ್ಣ ಶೆಟ್ಟಿ, ವಿಶ್ವನಾಥ್, ಮಧು ಮತ್ತು ಇತರರು. ಓಕೆ, ಎಲ್ಲರೂ ಸಹ. ಜೊತೆಗೆ ನಮ್ಮ ಪತ್ರಿಕಾ ಸಂಘದಿಂದ ಕೆಂಚೇಗೌಡರು ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಪದಾಧಿಕಾರಿಗಳು, ಇಲ್ಲಿ ಮುಂದೆ ಕುತ್ಕೊಂಡಿರ್ತಕ್ಕಂತಹ ಎಲ್ಲರೂ ತುಂಬಾ ಖುಷಿಯಲ್ಲಿ ಇದ್ದಾರೆ. ಯಾವ ಫೈಲು ಪುಟ್ಟಪ್ ಮಾಡೋದಿಲ್ಲ, ಯಾರು ಏನು ಇವತ್ತು ಉತ್ತರ ಕೊಡಬೇಕಾಗಿಲ್ಲ ಅಲ್ವಾ? ಅದಕ್ಕೆ ನೀವೆಲ್ಲರೂ ಒಂದು ದೊಡ್ಡ ಚಪ್ಪಾಳೆ.
ಯಾಕಂದ್ರೆ ನಿಮ್ಮ ಸಂತೋಷವಾಗಿ, ಖುಷಿಯಾಗಿ, ನಿಮ್ಮ ಕಣ್ಣುಗಳಲ್ಲೇ ಕಾಣ್ತಾ ಇದೆ ಎಷ್ಟು ಉತ್ಸಾಹ, ಎಷ್ಟು ಸಂತೋಷ. ಯಾಕೆ ಪ್ರತಿದಿನ ಹೀಗೆ ಇರಬಾರ್ದು? ಕಚೇರಿಗಳಲ್ಲಿ ನೋಡ್ಬೇಕಾದ್ರೆ ಬಹಳ ಗಂಭೀರ, ಮುಖ ಎಲ್ಲ ತೆಗೆಸ್ಕೊಂಡು, ಸಪ್ಪೆ ಮೊರೆ ಹಾಕೊಂಡು ಅಲ್ಲ. ಆದ್ರೆ ಇವತ್ತು ನೋಡಿ ಎಷ್ಟು ಖುಷಿಯಾಗಿದ್ದೀರಾ. ಅಷ್ಟೇ ಖುಷಿ ನಮಗೂ ಆಗ್ತಾ ಇದೆ. ಯಾಕಂದ್ರೆ ಪ್ರತಿದಿನದ ಆ ನಿರಂತರ ಆ ಕೆಲಸವನ್ನು ಹೊರತುಪಡಿಸಿ ಒಂದು ಕ್ರೀಡೆಗಳನ್ನ ಆಡುವ ಒಂದು ಅವಕಾಶವನ್ನು ಹುಡ್ಕೊಂಡು, ಆ ನೆಪದಲ್ಲಿ ಎಲ್ಲರೂ ಒಂದು ಕಡೆ ಇವತ್ತು ಸೇರಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರಾ. ನಿಜವಾಗ್ಲೂ ಇದು ಒಳ್ಳೆ ಡಿಸಿಷನ್. ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ನಾನು ಇಲ್ಲಿ ಬರೋದಕ್ಕಿಂತ ಮುಂಚೆ ಫೈಲ್ ಸೈನ್ ಮಾಡ್ತಾ ಇದ್ದೆ. ಕೆಲವರೆಲ್ಲ ನಮ್ಮ ಶಿರಸ್ತದಾರರು, ಸೀನಿಯರ್ ಆಫೀಸರ್ಸ್ ನಮ್ಮ ಆಫೀಸಲ್ಲಿ, ಮೇಡಮ್ ಇವತ್ತು ಕ್ರೀಡಾಕೂಟಕ್ಕೆ ಉದ್ಘಾಟನೆಗೆ ಬರಲೇಬೇಕು, ಎಲ್ಲರೂ ಕಾಯ್ತಾ ಇದ್ದಾರೆ. ನಾನು ಹೇಳಿದೆ, ಇಲ್ಲ ಇಲ್ಲ, ತುಂಬಾ ಕೆಲಸ ಇದೆ, ಅವ್ರು ಮಾಡ್ಕೊಂತಾರೆ, ನೀವು ಇಲ್ಲೇ ಇದ್ದೀರಲ್ಲ, ನೀವು ಹೋಗಿಲ್ಲ ಇವತ್ತು ಅಂತ ಹೇಳಿ. ಇಲ್ಲ ಮೇಡಮ್, ನಾವು ಹೊರಟಿದ್ದೀವಿ ಈಗ, ನಾನೇ ಪದಾಧಿಕಾರಿ ಇದ್ದೀನಿ, ನಾನು ಹೋಗ್ಬೇಕಿದೆ ಅಲ್ಲಿ ಅಂತ ಹೇಳಿ. ಮತ್ತೆ ನೀವು ಫೈಲ್ ಸೈನ್ ಮಾಡಿಸ್ತಾ ಇಲ್ಲಿ ಕೂತಿದ್ದೀರಿ, ನೀವೇ ನನಗೆ ಹೋಗಿ ಅಂತಿದ್ದೀರಾ ಅಂತ ಹೇಳಿ. ಇಲ್ಲ ಮೇಡಮ್, ಅಲ್ಲೆಲ್ಲ ಕಾಯ್ತಾ ಇದ್ದಾರೆ, ನೀವು ಹೋದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಅಂದ್ರೆ ಕ್ರೀಡೆಗಳನ್ನ ನಮ್ಮ ಸರ್ಕಾರಿ ಅಧಿಕಾರಿಗಳು ಮುಖ್ಯವಾಗಿ ಈ ಕಾರ್ಯನಿರ್ವಹಿಸ್ತಕ್ಕಂತಹ ಪ್ರಸ್ತಾವನೆ ಭಾಷಣೆಯಲ್ಲಿ ಅತ್ಯಂತ ಒತ್ತಡದಲ್ಲಿ ಕೆಲಸ ಮಾಡ್ತಾರೆ.
ಹಲೋ. ಹೇಳಿ, ಹೇಳಿ. ಹೇಳಿ. ಓಕೆ, ಓಕೆ, ಬಂದೆ, ಬಂದೆ, ಬಂದೆ.
ಒತ್ತಡ ಅಂತ ಅನ್ಕೊಳ್ಬಾರ್ದು. ಯಾಕೆ ಅಂದ್ರೆ ನೀವು ಸರ್ಕಾರಿ ಅಧಿಕಾರಿಗಳು ಆಗಿದ್ದೀರಾ, ಯಾವುದೋ ಒಂದು ರೀತಿಯ ಒಂದು ಕೃಪೆ ಅಂತ ಅನ್ಕೊಳ್ಬೇಕು. ಎಷ್ಟೋ ಜನ ಇದೇ ಒಂದು ಸಣ್ಣ ಕೆಲಸಕ್ಕೆ ಕಾಯ್ತಾ ಇದ್ದಾರೆ. ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಫೇಸ್ ಮಾಡ್ತಾರೆ, ವರ್ಷಗಟ್ಟಲೆ ಪ್ರಿಪೇರ್ ಆಗ್ತಾರೆ, ಒಂದು ಸಣ್ಣ ಸರ್ಕಾರಿ ನೌಕರಿಯನ್ನ ಗಿಟ್ಟಿಸ್ಕೊಳ್ಬೇಕು ಅಂತ ಹಗಲು ರಾತ್ರಿ ಓದ್ತಾರೆ, ಕಷ್ಟ ಬಿದ್ದು ಮತ್ತೆ ಕೆಲಸ ತಗೊಂತಾರೆ. ಅಷ್ಟೆಲ್ಲ ಕಷ್ಟ ಬಿದ್ದು ಬಂದಿರೋ ಕೆಲಸವನ್ನ ಯಾಕೆ ಒತ್ತಡದಲ್ಲಿ ನಿರ್ವಹಿಸ್ತೀರಾ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಒಂದು ಕ್ಷಣ ಯೋಚನೆ ಮಾಡಿ, ನಿಮಗೆ ಆ ಕೆಲಸ ಇರಲಿಲ್ಲ ಅಂದ್ರೆ ನಿಮ್ಮ ಸ್ಥಿತಿ ಹೇಗೆ ಇರೋದು? ಇದು ಒತ್ತಡ ಜೀವನ ನೀವು ಮಾಡ್ಕೊಳ್ಬಾರ್ದು. ಯಾವಾಗಲೂ ನಾವು ಮಾಡೋ ಕೆಲಸವನ್ನ ನಾವು ಯಾವಾಗ ಸಂತೋಷದಿಂದ ಮಾಡ್ತೀವೋ ಅದು ಕೆಲಸ ಆಗಿರಲ್ಲ, ಅದು ನಮ್ಮ ಜೀವನ ಆಗಿರುತ್ತೆ. ನಮ್ಮ ಪ್ಯಾಷನ್, ನಮ್ಮ ಇಂಟ್ರೆಸ್ಟ್, ಆಸಕ್ತಿ, ನಮ್ಮ ಒಲವು ಎಲ್ಲ ಮೊದಲ ಆದ್ಯತೆ ಕೆಲಸ ಇರಬೇಕು. ಯಾಕಂದ್ರೆ ಆ ಕೆಲಸ ನಿಮಗೆ ಒಂದು ಐಡೆಂಟಿಟಿ, ಒಂದು ಗುರುತನ್ನು ಕೊಟ್ಟಿದೆ. ಒಂದು ಕ್ಷಣ ಯೋಚನೆ ಮಾಡಿ, ಆ ಕೆಲಸದಿಂದ ಹೊರಗಡೆ ಬನ್ನಿ, ನಿಮ್ಮ ಸಮಾಜ ಯಾವ ರೀತಿ ಗುರುತಿಸಿದೆ ನಿಮ್ಮನ್ನ? ಇವತ್ತು ನಿಮ್ಮ ಮನೆಯಲ್ಲಿ ನಿಮಗೆ ಗೌರವ ಸಿಗ್ತಾ ಇದೆ ಅಂದ್ರೆ ಈ ಸರ್ಕಾರಿ ನೌಕರಿಯಿಂದ, ನೆನಪಿಟ್ಟುಕೊಳ್ಳಿ.
ನಮ್ಮಲ್ಲಿ ನನಗೆ ತುಂಬಾ ಖುಷಿ ಆಗ್ತಿರೋದು, ಇವತ್ತು ಎಷ್ಟು ಪುರುಷರಿದ್ದಾರೋ ಅಷ್ಟೇ ಸಮನಾಗಿ ಮಹಿಳೆಯರು ಬಂದಿದ್ದಾರೆ ಇವತ್ತು. ನಾನು ಅನ್ಕೊಂಡಿದ್ದೆ, ಈ ಕ್ರೀಡಾಕೂಟ ಅಂತಂದ್ರೆ ಮಹಿಳೆಯರು ಒಂದು 2 ಡೇಸ್ CM ತಗೊಂಡು ಮನೆಯಲ್ಲಿ ಆರಾಮಾಗಿ ಒಂದ್ ಸ್ವಲ್ಪ ಆರಾಮಾಗಿ ಬಿಡೋಣ ಅನ್ಕೊಂಡಿರ್ತಾರೆ ಅಂತ ಹೇಳಿ. ನಮ್ಮ ಅಧ್ಯಕ್ಷರು ಕೇಳಿದೆ, ಇಲ್ಲಿ ಬರೋರೆಲ್ಲ ಎಷ್ಟು ಜನ ಎನ್ರೋಲ್ ಮಾಡಿದ್ದಾರೆ? ಮೇಡಮ್, 2000ಕ್ಕಿಂತ ಜಾಸ್ತಿ ಎನ್ರೋಲ್ ಮಾಡಿದ್ದಾರೆ, 3,500 ಎನ್ರೋಲ್ ಮಾಡಿದ್ದಾರೆ. ಅವರೆಲ್ಲ ಆಟ ಆಡ್ತಾರ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಮೇಡಮ್, ಆಟ ಆಡೋರು ಕೆಲವರೇ ಆದರೂ ಚಪ್ಪಾಳೆ ಹೊಡೆಯೋಕೆ ಅವರೆಲ್ಲ ಬೇಕಿದ್ದಾರೆ.
ಕಳೆದ ವರ್ಷ 2,500 ಜನ ನೋಂದಾಯಿಕೆ ಆಗಿದ್ರು, ಏನೋ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರು ಅಂತ ಹೇಳಿದ್ರು. ಈ ವರ್ಷ 3,500 ಹೆಚ್ಚು ಇನ್ನು ನಮ್ಮ ನೌಕರರು ಇವತ್ತು ಭಾಗವಹಿಸಿದ್ದಾರೆ. ನಾಳೆನೂ ಕೂಡ ಇದೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಏನು ಪ್ರತಿನಿತ್ಯ ಕೆಲಸದ ಒತ್ತಡದಲ್ಲಿ ಪ್ರತಿನಿತ್ಯ ಕೆಲಸ ಮಾಡ್ತಿರ್ತೀರಿ. ಇವತ್ತೊಂದು ದಿನ, ಇವತ್ತು ಮತ್ತು ನಾಳೆ ತಾವು ದಯಮಾಡಿ ಎಲ್ಲ ಒಂಚೂರು ನಿಮ್ಮ ಬೇರೆ ಕೆಲಸಗಳನ್ನ ಬದಿಗಿಟ್ಟು ಏನು ಕ್ರೀಡಾಕೂಟಕ್ಕೆ ಸಂಪೂರ್ಣವಾಗಿ ತೊಡಗಿಸ್ಕೊಂಡು, ಈಗಾಗಲೇ ಲತಾ ಕುಮಾರಿ ಮೇಡಮ್ ಹೇಳ್ತಾ ಇದ್ರು, ಏನು ನಿಮ್ಮ ಮೇಲಿನ ಅಧಿಕಾರಿಗಳನ್ನ ಏನಾದ್ರು ತಾವೇನಾದ್ರೂ ಸೋಲಿಸ್ಬೇಕು ಮತ್ತೊಂದು ಹೇಳಬೇಕು ಅಂದ್ರೆ ಇವತ್ತು ಮಾಡಬೇಕು ಅಂತ. ಹಾಗಾಗಿ ಲತಾ ಕುಮಾರಿ ಮೇಡಮ್ ಅವರು ದಯಮಾಡಿ ಕ್ರೀಡಾಕೂಟ ಭಾಗವಹಿಸಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲರೂ ಕೂಡ ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ಮೇಡಮ್ ಕೂಡ ಮುಂದಿನ ವರ್ಷದಲ್ಲಿ ಅವರು ಕೂಡ ತಮ್ಮೆಲ್ಲರ ಜೊತೆನೆ ಕ್ರೀಡಾಕೂಟಕ್ಕೆ ಅವರು ಕೂಡ ಭಾಗವಹಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಸಂತೋಷ. ಇವತ್ತಾಗಲೇ ಮೇಡಮ್ ಅವರು ಹೇಳ್ತಾ ಇದ್ರು, ತಾವು ಕೆಲಸದ ಒತ್ತಡದಲ್ಲಿ ಆರೋಗ್ಯಕ್ಕೂ ಕೂಡ ತಾವು ತಾವು ನೋಡ್ಕೋಬೇಕಾಗ್ತದೆ. ಯಾಕಂದ್ರೆ ನಿಮ್ಮ ಮೇಲಧಿಕಾರಿಗಳೆಲ್ಲ ಇವತ್ತು ರಾಜಕಾರಣಿಗಳು ಕೂಡ ಕೆಲವೊಂದು ಕಡೆ ಕಡೆ ಒತ್ತಡವನ್ನು ಹೇರೋದು, ಮತ್ತೊಂದು ಬೇರೆ ಬೇರೆ ರೀತಿ ಕೆಲಸ ಕಾರ್ಯಗಳಾಗ್ತಿರೋದು ನಾವೆಲ್ಲ ಪ್ರತಿನಿತ್ಯ ನೋಡ್ತಾ ಇರುವಂಥದ್ದು. ಹಾಗಾಗಿ ತಾವು ಏನು ತಮ್ಮ ಕೆಲಸದ ಒತ್ತಡದಲ್ಲೂ ಕೂಡ ತಮ್ಮ ಕುಟುಂಬ ಮತ್ತು ತಮ್ಮ ಆರೋಗ್ಯಕ್ಕೂ ಕೂಡ ಹೆಚ್ಚು ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಇನ್ನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಇದೇ ಒಂದು ಸಂದರ್ಭದಲ್ಲಿ ನಾನು ತಮ್ಮ ಸಂಘದ ನಿರ್ದೇಶಕರಿರ್ಬೋದು ಮತ್ತು ಪದಾಧಿಕಾರಿಗಳಿಗೆ ಒಂದು ಮಾತು ಹೇಳಕ್ ಬಯಸ್ತೇನೆ. ತಾವು ಚುನಾವಣೆ ಸಂದರ್ಭದಲ್ಲಿ ಎಲ್ಲ ನಮ್ಮ ನೌಕರರ ಮಿತ್ರರು ತಮಗೆಲ್ಲ ಏನು ಚುನಾವಣೆ ಸಂದರ್ಭದಲ್ಲಿ ಮತವನ್ನು ಹಾಕಿ ನಿರ್ದೇಶಕರಾಗಿ ಅಥವಾ ಪದಾಧಿಕಾರಿಯಾಗಿ ಆಯ್ಕೆ ಮಾಡ್ತಾರೆ. ಆದ್ರೆ ಕೆಲವೊಂದು ಕಡೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ತಾವು ಚುನಾವಣೆ ಮಾಡಬೇಕು. ಬೇರೆ ಸಂದರ್ಭದಲ್ಲಿ ತಾವೆಲ್ಲ ಅಣ್ಣ ತಮ್ಮಂದಿರಂತೆ, ಸಹೋದರ ಸಹೋದರಿಯರಂತೆ ತಾವು ಸಂಘವನ್ನ ಮುನ್ನಡೆಸ್ಕೊಳ್ಬೇಕು. ಯಾಕಂದ್ರೆ ತಮ್ಮನ್ನೆಲ್ಲರಿಗೂ ಚುನಾಯಿತರಾಗಿ ಇವತ್ತು ತಮ್ಮ ಒಂದು ಸಂಘವನ್ನ ತಾವು ನಡೆಸಲಿಕ್ಕೆ ತಮಗೆ ಕೊಟ್ಟಿರ್ತಾರೆ. ಕೆಲವೊಂದು ಕಡೆ ಸುಂದರವಾದ ಒಂದು ಕಟ್ಟಡವನ್ನು ಕೂಡ ಕಟ್ಟಿದ್ದಾರೆ. ಅದಕ್ಕೆ ನನ್ನ ಸಹಕಾರ, ನನ್ನ ಒಂದು ಶಾಸಕ ನಿಧಿಯನ್ನು ಕೊಟ್ಟಿದ್ದೀವಿ. ಮುಂದೆನೂ ಕೂಡ ಪ್ರಾಮಾಣಿಕವಾಗಿ ತಮ್ಮ ನೌಕರ ಸಂಘದ ಪದಾಧಿಕಾರಿಗಳು, ನಮ್ಮ ಸಂಘದವರ ಜೊತೆ ಇರ್ತೀವಿ. ಹಾಗಾದ್ರೆ ನಮ್ಮ ಶ್ರವಣ ಏನು ನಮ್ಮ ಸಂಘ ಬೇರೆ ಬೇರೆ ರಾಜಕೀಯ ಬದಿಗಿಟ್ಟು ಸಂಘದ ಒಂದು ಕ್ಷೇಮಾಭಿವೃದ್ಧಿಗೆ ಮತ್ತು ತಮ್ಮ ಬೆಳವಣಿಗೆಗೆ ಅವರು ಮುಂದಿನ ದಿನಗಳಲ್ಲಿ ಸಹಕಾರ ಮಾಡಬೇಕು, ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಹೋಗಬೇಕು ಅಂತ ನಾನು ಸಂಘದ ಎಲ್ಲ ನನ್ನ ಪದಾಧಿಕಾರಿಗಳ ಮನವಿಯನ್ನು ಮಾಡ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಉದ್ದೇಶಿಸಿ, ತಮಗೆಲ್ಲ ಭಗವಂತ ತಮಗೆ ತಮ್ಮ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಲಿ, ತಮಗೆ ತಮ್ಮ ಏನು ವೃತ್ತಿ ಜೀವನ ಸುಖಕರವಾಗಲಿ ಅಂತ ನಾನು ಕೂಡ ಭಗವಂತ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.